ನಾನು ಹೇಗಿದ್ದೀರಿ? ನಾನು ಏನ್ ಮಾತಾಡಬೇಕು ಅಂತ ಯೋಚನೆ ಮಾಡ್ಬೇಕಾದ್ರೆ ನನ್ನ ಮಾತಿಗೆ ಫಸ್ಟು ಫೌಂಡೇಶನ್ ಕೊಡೋದೇ ನನ್ನ ಸ್ನೇಹಿತ ಎ.ಪಿ. ಅರ್ಜುನ್. ಅಲ್ಲಿಂದಲೇ ಪ್ರಾರಂಭ ಮಾಡ್ತೀನಿ. ನೀವೊಂದು ಮಾತು ಹೇಳಿದ್ರಿ, ಗಂಡ ಬಾಯ್ ಫ್ರೆಂಡ್ನ ಶೂಟ್ ಮಾಡ್ತಾನ, ಅವ್ರ ಗಂಡ ಶೂಟ್ ಮಾಡ್ತಾರ, ಬಾಯ್ ಫ್ರೆಂಡ್ನ ಶೂಟ್ ಮಾಡ್ತಾರ. ನಾನ್ ಕೇಳೋದು ಇದ್ರಲ್ಲಿ ಅವ್ರಿಬ್ರಲ್ಲಿ ಗಂಡ ಇದ್ದಾನೆ ಅನ್ನೋ ಗ್ಯಾರಂಟಿ ಇದೆಯಾ? ಡೌಟ್ ಇದೆಯಾ? ಅಲ್ಲ ಬಾಯ್, ಅವರಿಬ್ರು ಗಂಡ ಇದ್ದಲ್ಲೇ ಇರ್ಬೋದಲ್ಲ. Husband I love you ಅಂದ್ರು, ಇವ್ರು ಕೂಡ ಯಾರ ಹಸ್ಬೆಂಡ್ ಅಂತ ಹೇಳಿಲ್ಲ. ಅದ್ರ ಬಗ್ಗೆ ಡೌಟ್ ಇದೆ. ಈಗ ಪ್ರವೀಣ್ ಆಗ್ಲಿ, ನಮ್ಮ ಸೂರಜ್, ಇವ್ರು ಹೇಳ್ಬೇಕು ಅದ್ ಪ್ರಶ್ನೆಗೆ ಮೀನಿಂಗ್ ಇದೆ ಅಲ್ವಾ?
ಇರ್ಲಿ ಸರ್, ನಾನು ಮತ್ತೆ ಕೇಳ್ತೀನಿ ನಿಮಗೆ ಆ ಪ್ರಶ್ನೆನ.